ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ನಾನು ಆಲ್ರೆಡಿ ಕಮ್ಯುನಿಟಿ ಪೋಸ್ಟ್ನಲ್ಲಿ ಹಾಕಿದ್ದೀನಿ, ನಿಮಗೆಲ್ಲ ಗೊತ್ತಾಗಿರುತ್ತೆ ವಿಚಾರ. ಇದು ನಾನು ಪ್ರೈಸ್ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಸ್ಕೂಲ್ಗೆ ಹೋಗಿದ್ದ ದಿನದ ವಿಡಿಯೋ ಆಗಿರುತ್ತೆ. ಇವತ್ತು ಮಂಗಳವಾರ. ಆ ಸ್ಕೂಲ್ನವರು ಪ್ರೈಸ್ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಪೇರೆಂಟ್ಸೇ ಬರಬೇಕಂತ ಫೋನ್ ಮಾಡಿದರು. ಹಾಗೂ ನಾನು ಶಾರುಗೆ ಹೇಳಿದೆ, ನೀನೇ ಈಸ್ಕೊಂಡು ಬಾ ಮಗಳೇ ಅಂತ. ಇಲ್ಲಮ್ಮ, ಪೇರೆಂಟ್ಸ್ ಬರಲೇಬೇಕಂತೆ ಬನ್ನಿ ಅಂತ ಫೋರ್ಸ್ ಮಾಡಿದ್ಲು. ಅದಕ್ಕೆ ನಾನೇ ಹೋಗಿದ್ದೀನಿ.
ಅವರು ಕೂಡ ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಬಯಸುತ್ತೇನೆ. ಹಾಗೂ ನಮ್ಮ ಶಾಲೆಯ ಪ್ರಿನ್ಸಿಪಾಲ್ ಆದಂತಹ ಸಂಜಯ್ ಸರ್ ಅವರು ಕೂಡ ಆಗಮಿಸಿದ್ದಾರೆ, ಅವರಿಗೂ ಕೂಡ ಈ ಶಾಲೆಯ ಪರವಾಗಿ ಸ್ವಾಗತವನ್ನ ಬಯಸುತ್ತೇನೆ.
ಇಲ್ಲಿ ಶಾಲೆ ಕಡೆಯಿಂದ ಗೆದ್ದಂತಹ 5 ಕುಟುಂಬಗಳಿಗೆ ಪ್ರೈಸನ್ನು ಕೊಟ್ಟಿದ್ದಾರೆ. ಅದರಲ್ಲಿ ನಮಗೆ ಫಸ್ಟ್ ಬಹುಮಾನ ಬಂದಿದೆ. ಸ್ಟೇಜ್ ಮೇಲೆ ಹೋದಾಗ ನಾನು ಟೀಚರ್ ಕೈಲಿ ಫೋನ್ ಕೊಟ್ಟಿದ್ದೆ, ಸೊ ಅವ್ರು ಫೋಟೋಸ್ ತೆಗೆದಿದ್ರು. ಅದಕ್ಕೆ ನಾನು ಫೋಟೋಸ್ನೇ ಹಾಕ್ತಾ ಇದ್ದೀನಿ ಇಲ್ಲಿ. ನೀವು ಇವ್ರ ಮಾತುಗಳನ್ನ ಹಾಗೆ ಕೇಳಿಸ್ಕೊಂಡು ಬನ್ನಿ, ಸ್ವಲ್ಪನೇ ಇದೆ.
ಸಾರ್ವಜನಿಕವಾಗಿ ಎಲ್ಲರೂ ಕೂಡ ಎಲ್ಲ ಶಾಲೆಯಲ್ಲೂ ಕೂಡ ಸಂವಿಧಾನ ಪೀಠಿಕೆಯನ್ನು ಓದುವಂಥದ್ದು ಒಂದು ಸಂಪ್ರದಾಯ. ಸೊ ನನ್ನ ಜೊತೆಗೆ ನಾನು ಓದ್ತೀನಿ, ನೀವು ಪೀಠಿಕೆಯನ್ನು ಮುಂದೆ ಕೈ ಮುಂದೆ ಮಾಡಿ.
Four class, attention. All of you preposition, right hand.
ಎಲ್ಲರೂ ನನ್ನ ಅನುಸರಿಸಿ. ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವದ ಭಾವನೆಯನ್ನು ಮೂಡಿಸುವುದಕ್ಕೆ ನಾನು ಮನಪೂರ್ವಕವಾಗಿ ದೃಢ ಸಂಕಲ್ಪ ಮಾಡುತ್ತಿದ್ದೇನೆ.
ನವೆಂಬರ್ 26ರಂದು ಸಂವಿಧಾನ ದಿನ ಅಂತ ಆಚರಿಸ್ತಾರಂತೆ. ಅದು ನನಗೂ ಇದೇ ಫಸ್ಟ್ ಟೈಮ್ ಗೊತ್ತಾಗಿದ್ದು. ನೋಡಿ, ಶಾಲೆಯಲ್ಲಿ ಇದ್ರ ಬಗ್ಗೆ ಎಲ್ಲ ಹೇಳೋದ್ರಿಂದ ಮಕ್ಕಳಿಗೂ ಕೂಡ ಗೊತ್ತಾಗುತ್ತೆ. ಅಲ್ಲದೆ ನಾನು ರಸ್ತೆನಲ್ಲಿ ಬರುವಾಗ ಸಹ ಇಲ್ಲಿ ಮೆರವಣಿಗೆ ಹೋಗ್ತಿತ್ತು. ಅಂಬೇಡ್ಕರ್ ಮತ್ತು ಸಂವಿಧಾನದ ಪ್ರತಿಮೆಗಳು ಮತ್ತು ಗಾಂಧೀಜಿಯವರ ಪ್ರತಿಮೆಯನ್ನು ಇಟ್ಕೊಂಡು ಮೆರವಣಿಗೆ ಮಾಡ್ತಾಯಿದ್ರು.
ಇಲ್ಲಿಂದ ನಾವು ಅಂದರೆ ನಾನು ಬೆಳಗ್ಗೆ ಬಂದಿದ್ದು ಒಬ್ಬಳೇ, 9 ಗಂಟೆಗೆ ಬಂದೆ ನಾನು ಪ್ರೈಸ್ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಅಂತ. ಅದಾದಮೇಲೆ ಅಮ್ಮ ಮತ್ತು ದೊಡ್ಡಮ್ಮ ಬಂದರು. ಯಾಕೆ ಅಂತ ಹೇಳಿದ್ರೆ ನಮ್ಮ ಅಜ್ಜಿ ಗೊತ್ತಲ್ವ, ತಾತ ಇತ್ತೀಚೆಗೆ ತೀರ್ಕೊಂಡ್ರು ನೋಡಿ, ಅವರ ಹೆಂಡತಿ ನಮ್ಮ ಅಜ್ಜಿಗೆ ಕಣ್ಣು ಆಪ್ರೇಷನ್ ಆಗಿದೆ. ಅವರು ಮಗಳು ಮನೆಯಲ್ಲಿದ್ದಾರೆ. ಸೊ ಅವ್ರನ್ನ ನೋಡೋದಕ್ಕೆ ಅಂತ ಹೋದ್ವಿ. ನಮ್ಮ ಅತ್ತೆಯನ್ನ ನಾನು ನಿಮಗೆ ತೋರಿಸಿದ್ದೆ ಅಲ್ವಾ. ಸೊ ಆ ಅತ್ತೆರಲ್ಲಿ ಒಬ್ಬರತ್ತೆ ಮನೆಗೆ ನಾನು ಇವತ್ತು ಬಂದಿದ್ದೀನಿ. ಇವ್ರ ಹೆಸರು ಅನಿತಾ ಅಂತ, ಅನಿತತ್ತೆ.
ಅತ್ತೆ, ಇದೆಲ್ಲ ಪ್ರಭತೆ ಹಾಕಿರೋದಾ?
ಹ್ಞೂ, ಅವೆಲ್ಲ ಪ್ರಭನೆ. ಅನಿತಾ ಫೋಟೋ, ಈ ಮಣಿ ಫೋಟೋಗಳು ಇವು ಇಲ್ಲೋಡು. ಕೊಬ್ಬರಿಕಾಯಿ ಮಾಡಿರೋದು ಅವಳ ಮದುವೆಲಿ.
ಯಾರ ಮದ್ವೆಲಿ?
ಅಯ್ಯೋ, ಪ್ರಭನ್ ಮಗಳ ಮದುವೆಲಿ ಕಣೆ, ಅವಳೇ ಮಾಡಿದ್ದು. ಅವೆಲ್ಲ 6 ತಿಂಗಳು.
ಯಾರು ಪ್ರಭತೆ ಮಾಡಿದ್ದಾ?
ದುಡ್ಡು ಕೊಟ್ಟು ಹಿಂಗೆ ಎತ್ತಿಟ್ಟಿರೋದು ಯಾರೋ.
ಅತ್ತೆ, ಅದೇನ್ ಕೆಟ್ಟೋಗಲ್ವಾ ಕೊಬ್ಬರಿ?
ಯಾಕೆ ಕೆಟ್ಟದ್ದು?
ಕೊಬ್ಬರಿ
ಸುಮಾರು ಜನ ಮನೇಲೆಲ್ಲ ಕೆಟ್ಟೋಗಿದಾವಂತೆ, ಇದು ಮಾತ್ರ ಕೆಟ್ಟೋಗಿಲ್ಲ.
ಕೆಟ್ಟೋಗಿಲ್ಲ.
ಚೆನ್ನಾಗಿ ಬಂದ್ಬಿಟ್ಟಿರೋದು ಇದೆಲ್ಲ.
ಇವರು ಅಜ್ಜಿಯ ಮೊದಲನೇ ಮಗಳು. ಇಲ್ಲಿ ನೋಡಿ, ಪ್ರಭಾತ್ ಅನಿತತೆ ಇಬ್ಬರು ಫೋಟೋ ಕೂಡ ಇದೆ. ಇದು ಅನಿತತೆಗೆ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಇವ್ರ ಮನೇಲಿ 4 ಜನ ಇದ್ದಿದ್ದು. ಇವಾಗ ಅಭಿಗೆ ಮದುವೆ ಆಗಿದೆ. ಸೊ ಅವ್ರ ಫ್ಯಾಮಿಲಿ ಪೂರ್ತಿ ಬೆಂಗಳೂರಿನಲ್ಲಿದ್ದಾರೆ, ಅಲ್ಲಿ ಕೆಲಸಕ್ಕಿದ್ದಾರೆ ಗಂಡ ಹೆಂಡತಿ ಇಬ್ಬರೂ. ನಿಮಗೆಲ್ಲ ನಾವು ಕೇಕ್ ಕಟ್ ಮಾಡಿಸಿದ್ವಿ ನೋಡಿ ತಾತನ ತಿಥಿ ದಿನ ಮಧ್ಯರಾತ್ರಿಲಿ. ಸೊ ಅವರೇ ಇವ್ರ ಮಗ. ಇನ್ನೊಬ್ಬರು ಮಗ ಇಲ್ಲೇ ಇದ್ದಾರೆ ಊರಲ್ಲೇ. ನಾವು ಬೇಡ ಅಂತ ಹೇಳಿದ್ರು ಅತ್ತೆ ನಾವು ಹೋದ ತಕ್ಷಣ ಕಾಳು ನೆನೆ ಹಾಕ್ಬಿಟ್ರು ವಡೆ ಮಾಡೋದಕ್ಕೆ ಅಂತ. ದೊಡ್ಡಮ್ಮ ಈರುಳ್ಳಿ ಎಲ್ಲ ಹೆಚ್ಚಿಕೊಡ್ತಾ ಇದ್ದಾರೆ. ನಾನು ಕೂಡ ಬೆನ್ನೋವಾಗೋದಕ್ಕೂ ಮುಂಚೆ ಕೆಳಗಡೆ ಕುತ್ಕೊಂಡೆ ಹೆಚ್ಚುತ್ತಿದ್ದು. ತರಕಾರಿ ಆಗಿರಬಹುದು, ಈರುಳ್ಳಿ ಆಗಿರ್ಬೋದು, ಕಾಯಿ ಆಗಿರ್ಬೋದು, ಎಲ್ಲವನ್ನು ಕೆಳಗಡೆ ಕುತ್ಕೊಂಡೆ ಹೆಚ್ಚುತ್ತಿದ್ದೆ. ನಿಮಗೆಲ್ಲ ನಾನು ತೋರಿಸಿದ್ದೆ ನನ್ನ ಅಜ್ಜಿ ಥರ ಕೆಳಗಡೆ ಕುತ್ಕೊಂಡೆ ಎಲ್ಲ ಹೆಚ್ಕೊಳ್ಳೋದು ಅಂತ. ಬಟ್ ಇವಾಗ ಬೆನ್ನೋವು ಬಂದ ಮೇಲೆ ನಾನು ಎಲ್ಲವನ್ನು ಚಾಕುನಲ್ಲೇ ಹೆಚ್ಕೊಳ್ಳೋದು, ಮೇಲ್ಗಡೆ ಸೆಲ್ಫ್ ಮೇಲೆ ಹೆಚ್ಕೊತೀನಿ. ಅದು ಅಭ್ಯಾಸನೇ ಆಗೋಗಿದೆ ಇವಾಗ. ಇವಾಗ ಅತ್ತೆ ಮನೇಲಿ 3 ಜನ ಇರೋದು. ಅದರಿಂದ ಇವರು ಕೂಡ ಪಾತ್ರೆ ಸ್ವಲ್ಪ ಇಟ್ಕೊಂಡಿದ್ದಾರೆ ನಮ್ಮ ಹಾಗೆ, ನಾನು ಕೂಡ ಸ್ವಲ್ಪ ಇಟ್ಕೊಂಡಿದ್ದೀನಲ್ವ ಹಾಗೆ. ಇಲ್ಲಿಂದ ಈ ಕಡೆ ಬಂದರೆ ಕೊಟ್ಟಿಗೆ ಇದೆ. ಆದರೆ ಕೊಟ್ಟಿಗೆನಲ್ಲಿ ಹಸು ಏನು ಸಾಕಿಲ್ಲ, ಒಂದು ಬೀರು ಮತ್ತು ಸೋಫಾ ಎಲ್ಲ ಇಟ್ಕೊಂಡಿದ್ದಾರೆ. ಇಲ್ಲೇ ಬಚ್ಚಲು ಮನೆ ಕೂಡ ಇದೆ. ಬಚ್ಚಲು ಮನೆ ಪಕ್ಕ ಒಂದು ಬಾತ್ರೂಮ್ ಕೂಡ ಇದೆ. ಅತ್ತೆ ಮನೆಗೆ ಬಂದಿದ್ದೆ ಅಲ್ವಾ, ನಮ್ಮ ಅತ್ತೆ ಮನೆ ಒಂದು ಸಲ ನೋಡಲಿ ಅಂತ ಸುಮ್ಮನೆ ಹಾಗೆ ವಿಡಿಯೋ ಮಾಡಿಕೊಂಡೆ ಅಷ್ಟೆ. ಈ ತಿಂಗಳಲ್ಲಂತೂ ನಾನಂತೂ ತುಂಬ ಫಂಕ್ಷನ್ಸ್ ಅಟೆಂಡ್ ಮಾಡಿದ್ದೀನಿ. ನಿಜ ಒಂದು ತೋರಿಸಿದ್ರೆ ನಿಮಗೆ ಒಂದು ತೋರಿಸಿಲ್ಲ ನಿಜವಾಗ್ಲೂ. ಯಾಕಂದರೆ ಎಲ್ಲ ಕಡೆ ವೀಡಿಯೋ ಮಾಡಿಕೊಂಡ್ರೆ ಇವ್ರೇನು ಬಂದ ಕಡೆ ಎಲ್ಲ ವೀಡಿಯೋ ಮಾಡ್ಕೊಂಡು ನಿಂತು ಬಿಡ್ತಾರೆ ಅನ್ನೋದಾಗ್ಬಿಡತ್ತೆ. ಆದ್ದರಿಂದ ನಾನೆಲ್ಲೂ ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ನಮ್ಮ ಹತ್ರದವ್ರಿಗೆ ಮಾತ್ರ ವೀಡಿಯೋ ಮಾಡ್ಕೊಳ್ಳೋದಂತ ನಿಮ್ಗೆ ಮೊದಲೇ ಹೇಳಿದ್ದೀನಿ. ನಮ್ಮ ಅತ್ತೆ ಮಗಳು ಒಬ್ಬರು ಪ್ರೆಗ್ನೆಂಟ್ ಕಳಿಸಿದ್ದಾರೆ, ಅದು ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದು ಕೂಡ ಆದಷ್ಟು ಬೇಗ ಬರುತ್ತೆ. ಮತ್ತು ನಾಳೆ ಒಂದು ಫಂಕ್ಷನ್ ಇದೆ, ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೇಳಿದ್ದಾರೆ. ಅಂದರೆ ಅದು ಹೊಸ ಮನೆ ಆಗಿ ಒಂದು ವರ್ಷ ಆಗಿದೆ. ಅದು ಅವಳಿ ಮನೆಗಳು. ನಿಮಗೆ ತಾತನ ಮನೆಗೆ ಹೋದಾಗ ಹಿಂದೆ ಮನೆ ತೋರಿಸಿದೆ ಒಂದು ಸಲ, ಇದು ಅವಳಿ ಮನೆ ತುಂಬ ಚೆನ್ನಾಗಿದೆ ಅಂತ. ಸೊ ನೋಡೋಣ, ಅಲ್ಲೇನಾದರೂ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ನನ್ನ ಮನಸ್ಸಾದರೆ ವಿಡಿಯೋ ಮಾಡ್ಕೊತೀನಿ. ಇಲ್ಲಿ ನೋಡಿ, ಶಾರುಖ್ ಬಂದಿರೋ ಪ್ರೈಸಸ್ ಇದು. ಏನೇನು ಬಂದಿದೆ ಅಂತ ತೋರಿಸ್ತೀನಿ ಬನ್ನಿ. ಎಲ್ಲ ಚೆನ್ನಾಗಿದೆ, ಪ್ರೆಸ್ಟೀಜ್ ಕಂಪ್ನಿದು.
ನಮಗೆ ಎಷ್ಟು ಅಂತ ಬೆಲೆ ಗೊತ್ತಾಯಿತು, ಬಟ್ ಬೆಲೆ ಎಲ್ಲ ಹೇಳೋದಕ್ಕೆ ಬೇಡ, ಯಾಕಂದರೆ ಬೆಲೆ ಕಟ್ಟೋದಕ್ಕೆ ಆಗದೇ ಇರುವಂತಹ ಬಹುಮಾನ ಅಲ್ವಾ. ಅದರಿಂದ ನಾನಿಲ್ಲಿ ನಿಮಗೆ ಬೆಲೆ ಹೇಳ್ತಿಲ್ಲ ಅಷ್ಟೇ. ಆದರೆ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ನಾನು ಬಾಕ್ಸ್ ನೋಡಿ ಎಲ್ಲ ಸಣ್ಣ ಸಣ್ಣದಾಗಿರ್ಬೋದು ಅಂತ ಅಂದ್ಕೊಂಡೆ, ಏನಿಲ್ಲ, ಮೀಡಿಯಮ್ ಆಗಿದೆ. ಇದು ಬಾಣಲಿ ನೋಡಿ, ಬಾಣಲಿ ಥರ ಇದೆ, ಕಡಾಯಿ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ನಾನು ನಿಮಗೆ ತೋರಿಸ್ತೀನಿ ಮತ್ತೊಂದು ಸಲ ಹತ್ತಿರದಿಂದ. ಇಲ್ಲಿ ನೋಡಿ, ಇದು ಮುಚ್ಚೋದಕ್ಕೆ ಒಂದು ಮುಚ್ಚಳ ಕೂಡ ಕೊಟ್ಟಿದ್ದಾರೆ. ಇದು ಮೂರನ್ನು ಮುಚ್ಚಬಹುದು. ಮೂರು ಅಂದರೆ ಪ್ಯಾನ್ ಮೇಲೂ ಮುಚ್ಚಬಹುದು, ತವಾ ಮೇಲೂ ಮುಚ್ಚಬಹುದು, ಮತ್ತು ಬಾಣಲಿ ಮೇಲೂ ಮುಚ್ಚಬಹುದು. ಇಲ್ಲಿ ನೋಡಿ, ಇದು ತವಾ, ತವಾ ಕೂಡ ಚೆನ್ನಾಗಿದೆ. ಇದು ಪ್ರೆಸ್ಟೀಜ್ ಒಮೆಗಾ ಕಿಚನ್ ಸೆಟ್ ಅಂತ 3 ಪೀಸಸ್ ಬಂದಿದೆ. ನಮಗೆ ಫಸ್ಟ್ ಪ್ರೈಸ್ ಇದನ್ನು ಕೊಟ್ಟಿದ್ದಾರೆ, ಸೆಕೆಂಡ್ ಪ್ರೈಸ್ ಕ್ಯಾರಿಯರ್ ಬಾಕ್ಸ್ ಏನೋ ಅಂತ ಹಾಕಿದರು, ಥರ್ಡ್ ಪ್ರೈಸ್ ಒಂದು ಕುಕ್ಕರ್ ಕೊಟ್ಟಿದ್ದಾರೆ ಪೀಜನ್ ಕಂಪ್ನಿದು, ಫೋರ್ತ್ ಮತ್ತು ಫಿಫ್ತ್ ಪ್ರೈಸು ಏನೋ ಸ್ಟೋರೇಜ್ ಕಂಟೈನರ್ಸ್ ಏನೋ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ಎಲ್ಲ ಚೆನ್ನಾಗಿದೆ ಅಂತ ಅಂದ್ಕೊಳ್ತೀನಿ, ಯಾಕೆಂದರೆ ಇದು ಕೂಡ ತುಂಬ ಚೆನ್ನಾಗಿದೆ ಅಲ್ವಾ. ಅದಕ್ಕೆ ಸ್ಟೀಲ್ ಪ್ಲೇಟು ಮುಚ್ಚೋದಕ್ಕೆ ಕೊಟ್ಟಿರೋದು ಇಷ್ಟ ಆಯಿತು ನನಗೆ, ನನ್ನ ಮಗಳಿಗೂ ಕೂಡ ಇಷ್ಟ ಆಯಿತು. ನನಗಂತೂ ಏನಾದರೂ ಟಾಸ್ಕ್ ಕೊಟ್ಟರೆ ಒಂದು ಸ್ವಲ್ಪ ಜಾಸ್ತಿ ರಿಸ್ಕ್ ತೊಗೊಂಡು ಮಾಡ್ತೀನಿ, ಅಂದರೆ ಮಾಡಿದ್ಮೇಲೆ ಚೆನ್ನಾಗಿ ಬರ್ಬೇಕನ್ನೋದು ನನ್ನ ಭಾವನೆ. ಅದರಿಂದ ಸ್ವಲ್ಪ ರಿಸ್ಕ್ ತೊಗೊಂಡು ಮಾಡ್ತೀನಿ. ಸೊ ರಿಸ್ಕ್ ತೊಗೊಂಡು ಮಾಡಿದ್ದಕ್ಕೂ ಸಾರ್ಥಕ ಆಯಿತು, ಫಸ್ಟ್ ಪ್ರೈಸೇ ಬಂತು. ನಾನು ರಾತ್ರಿ ಟೈಮ್ ವೀಡಿಯೋ ಮಾಡ್ತಿರೋದ್ರಿಂದ ವೀಡಿಯೋ ಸ್ವಲ್ಪ ಬ್ಲರ್ ಆಗಿದೆ. ಹಾಗೂ ಶಾರು ಫ್ರೆಂಡ್ಸ್ ಎಲ್ಲ ರೇಗಿಸ್ತಿದ್ರಂತೆ, ಕುಕ್ಕರ್ ಕೊಟ್ಟಿದ್ದಾರೆ ನಿಮಗೆ, ಕುಕ್ಕರ್ನಲ್ಲಿ ಏನಾದರೂ ಅನ್ನದ ಥರ ಸ್ಪೆಷಲಾಗಿ ಮಾಡಿಸ್ಕೊಂಡು ನಮಗೆಲ್ಲ ಟ್ರೀಟ್ ತಂದು ಕೊಡಬೇಕು ಅಂತ ಹೇಳ್ತಿದ್ರಂತೆ. ಕೊಟ್ಟಿರೋದು ಕುಕ್ಕರಲ್ಲ, ಇದು 3 ಸೆಟ್ಸ್ ಕೊಟ್ಟಿರೋದು, ಅದಕ್ಕೆ ತೋರಿಸ್ತಾ ಇದ್ದೀನಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದರ ಹಿಡಿಗಳು ಕೂಡ ತುಂಬ ಬಿಗಿಯಾಗಿದೆ ನೋಡಿ, ಹಿಡಿ ತೋರಿಸ್ತೀನಿ, ಹಿಡಿ ಕೂಡ ತುಂಬ ಬಿಗಿಯಾಗಿದೆ. ಮಕ್ಕಳೆಲ್ಲ ತುಂಬ ಎಕ್ಸೈಟ್ ಆಗಿದ್ದರು, ಆಂಟಿ ಪ್ಲೀಸ್ ಓಪನ್ ಮಾಡಿ ಓಪನ್ ಮಾಡಿ ಏನಿದೆ ನೋಡಬೇಕಂತ. ಸೊ ಅದರಿಂದ ಮಕ್ಕಳೆಲ್ಲ ಇರುವಾಗಲೇ ಶಾರುಖಲ್ಲಿ ಓಪನ್ ಮಾಡಿಸ್ದೆ.
ಇಷ್ಟ ಆಯ್ತಾ ಶಾರಿ? ಇಷ್ಟ ಆಯ್ತಾ? ಈಗ ಓದ್ಕೊಳ್ರಪ್ಪ.
ಮನೆಗೇನಾದರೂ ಹೊಸ ವಸ್ತು ಬಂದರೆ ಅದರಿಂದ ಮತ್ತಷ್ಟು ಹೊಸ ವಸ್ತುಗಳು ಬರುತ್ತೆ ಅಂತ ಹೇಳ್ತಿರ್ತಾರೆ ನೋಡಿ. ಹಾಗೆ ಇವತ್ತು ನನ್ನ ಮನೆ ಬಾಗಿಲಿಗೆ ಆಟೋದಲ್ಲಿ ಏನೇನೋ ಸಾಮಾನು ಬಂದಿತ್ತು. ನನಗೆ ಎಮರ್ಜೆನ್ಸಿ ಏನು ಬೇಕು ಅದೆಲ್ಲ ತೊಗೊಂಡೆ. ಇದು ಕ್ಲಿಪ್ಸ್ ತೊಗೊಂಡೆ, ಬಟ್ಟೆಗೆ ಹಾಕೋದಕ್ಕೆ ಯಾವಾಗಲೂ ಪ್ಲಾಸ್ಟಿಕ್ ಕ್ಲಿಪ್ಸ್ ಇತ್ತು, ಸ್ವಲ್ಪ ಇತ್ತು, ಎಲ್ಲ ಹಾಳಾಗಿಬಿಟ್ಟಿತ್ತು. ಅದಕ್ಕೆ ಅದು ಸ್ಟೀಲ್ ಕ್ಲಿಪ್ ಅಂತ ಕೊಟ್ಟಿದ್ದಾರೆ, ಸ್ಟೀಲ್ದೇನೆಲ್ಲ ಕಬ್ಬಣದ್ದು ಅಂದ್ಕೊತೀನಿ. ಇದು ತುರಿಯ ಮಣೆ ಬೇಕಾಗಿತ್ತು. ಇದು ನನಗೆ ಬೆನ್ನೋವಾಗಿರೋದ್ರಿಂದ ಕುತ್ಕೊಂಡೆಲ್ಲ ಬಚ್ಚಲು ಮನೆ ಉಜ್ಜೋಕ್ಕಾಗಲ್ಲ, ಅದಕ್ಕೆ ನಿಂತ್ಕೊಂಡು ಉಜ್ಜೋದಕ್ಕೆ ಅಂತೇಳಿ ಒಂದು ಬ್ರಷ್ ತೊಗೊಂಡೆ. ಇದು ಮೋಪ್ ಮತ್ತು ಪೊರಕೆ ಎಲ್ಲ ನಂದಲ್ಲ, ಯಾರೋ ಪಾಪ ನಾನು ತಗೋತಿದ್ದೆ ಅಂತ ಹೇಳಿ ಅವರು ಬಂದು ವ್ಯಾಪಾರ ಮಾಡಿ ತೊಗೊಂಡ್ರು. ಅವರೇನೋ ಫಂಕ್ಷನ್ಗೆ ಹೋಗ್ತಿದ್ರಂತೆ, ನಿಮ್ಮನೆಯಲ್ಲೇ ಇಡಿ ಅಂತ ಇಟ್ಬಿಟ್ಟು ಹೋಗಿದ್ದಾರೆ. ಹೋಗುವಾಗ ಈಸ್ಕೊಂಡು ಹೋಗ್ತಾರೆ. ಇವಾಗ ಹೂ 350 ಗ್ರಾಮ್ ಸಿಕ್ಕಿದೆ. ಇಷ್ಟು ದಿನ 1/4 ಕೆಜಿ ಸಿಕ್ತಿತ್ತು, ಇವಾಗ 350 ಗ್ರಾಮ್ ಸಿಕ್ಕಿದೆ. ಐಶು ಕಾಲೇಜಿಂದ ಧರ್ಮಸ್ಥಳದವರೆಗೆ ಪಾದಯಾತ್ರೆ ಕರ್ಕೊಂಡು ಹೋಗಿದ್ರಂತೆ. ಐಶು ಕೂಡ ಹೋಗ್ಲಾ ಅಂತ ಫೋನ್ ಮಾಡಿದ್ಲು, ಹೋಗಿದ್ ಬಾ ಅಂತ ಹೇಳಿದ್ವಿ. ಅವಳು ಹೋದಾಗ ಜಾಸ್ತಿ ವೀಡಿಯೋ ಕ್ಲಿಪ್ಸ್ ಮಾಡ್ಕೊಂಡಿಲ್ಲ, ಮತ್ತೆ ನಾಳೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದಾರಂತೆ. ಅವಳ ಫ್ರೆಂಡ್ಸ್ ಏನಾದರೂ ವೀಡಿಯೋ ಮಾಡಿಕೊಂಡ್ರೆ ನಿಮ್ಗೆ ಮತ್ತಷ್ಟು ವೀಡಿಯೋಸ್ ತೋರಿಸ್ತೀನಿ ಧರ್ಮಸ್ಥಳದ ದೀಪೋತ್ಸವದ್ದು. ಇಲ್ಲಿ ನೋಡಿ, ಮಂಜುನಾಥೇಶ್ವರನ ಸನ್ನಿಧಾನ ಎಷ್ಟು ಸುಂದರವಾಗಿ ಕಾಣ್ತಿದೆ ಅಂತ. ಅಲ್ಲಿ ಪೊಟೆಟೊ ರೋಲ್ ತೊಗೊಂಡಿದ್ಲಂತೆ, ಅದನ್ನು ನನಗೆ ಶೇರ್ ಮಾಡಿದ್ದಾಳೆ. ಪ್ರತಿಯೊಂದನ್ನು ಅವಳು ಶೇರ್ ಮಾಡ್ಕೊತಾಳೆ.